ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಹರ್ಡಿಕರ್ ಭವನದಲ್ಲಿ ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಂಡ್ಯ ಇವರ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಸರ್ವವಾರ್ಷಿಕ ಮಹಾಸಭೆಯು ಯಶಸ್ವಿಯಾಗಿ ನಡೆಯಲು ಮುಂದಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ವೈ ಎಸ್ ಸಿದ್ದರಾಜು ಅವರು ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಎಂ ಎನ್ ಶ್ರೀಧರ್ ಮತ್ತು ಕೆಎಸ್ ತರಬೇತಿದಾರರಾದ ಶಿವಕುಮಾರ್ ಸೇರಿದಂತೆ ಎನ್ ರಾಜೇ ಹರೇಶ್ ಹಾಗೂ ಈ ಸೊಸೈಟಿಯ ಸಿಇಒ ಕೆಸಿ ಸೌಮ್ಯ ಮತ್ತು ಉಪಾಧ್ಯಕ್ಷರಾದ ಸಿ ಶಿವಲಿಂಗಯ್ಯ ಹಾಗೂ ನಿರ್ದೇಶಕರಾದ ಎಂ ಮಹಾದೇವಪ್ಪ, ಪ್ರೇಮ್ಕುಮಾರ್, ಪ್ರಸಾದ್, ಮಂಜುನಾಥ್, ಪ್ರಮೀಳಾಕುಮಾರಿ, ಮುನಿವೆಂಕಟಮ್ಮ, ಸತೀಶ್, ಮುತ್ತಯ್ಯ, ಬೋರಯ್ಯ, ಕೆಂಪರಾಜು, ಜಯರಾಮು, ಮಹಾದೇವಸ್ವಾಮಿ, ಗುರುಸ್ವಾಮಿ ಮತ್ತಿತರರು ಹಾಜರಿದ್ದರು. ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಗಣ್ಯರು ಉದ್ಘಾಟಿಸಿದರು. ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರವಿಲ್ಲದೆ ಅಭಿವೃದ್ಧಿ ಇಲ್ಲ ಎಂಬ ಘೋಷವಾಕ್ಯದೊಂದಿಗೆ ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯು ಯಶಸ್ವಿಯಾಗಿ ನಡೆಯುತ್ತಿದೆ. ಈ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ವೈ ಎಸ್ ಸಿದ್ದರಾಜು ಅವರು ತಮ್ಮ ಮನದಾಳದ ಅನಿಸಿಕೆ ಮತ್ತು ಭಾವನೆಗಳನ್ನು ಹೇಳಿದ್ದು ಹೀಗಿದೆ.
ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಂಡ್ಯ ಜಿಲ್ಲೆ ಮಂಡ್ಯ ಇದರ ವತಿಯಿಂದ ಈ ದಿನ ಎಂಟನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಅತಿ ವಿಜೃಂಭಣೆಯಿಂದ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಅವರು ಆಗಮಿಸಿದ್ದರು. ಅದೇ ರೀತಿಯಾಗಿ ಎಸ್ ಸಿ ಶಿವಕುಮಾರ್ ಅವರು, ನಿವೃತ್ತ ಅಧಿಕಾರಿ, ಅವರು ಕೂಡ ಬಂದು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನೇನು ಸರ್ವ ಸದಸ್ಯರಿಗೆ ವಿಶೇಷವಾಗಿ ಸಂದೇಶ ಕೊಡ್ತಾ ಇದ್ದೀನಿ ಅಂತಂದರೆ, ಸದಸ್ಯರು ನಮ್ಮ ಸಂಘಮಿತ್ರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಸಾಲ ಎಷ್ಟು ಉತ್ಸಾಹದಿಂದ ತಗೊಳ್ತಾರೋ ಅಷ್ಟೇ ಉತ್ಸಾಹದಿಂದ ಸಾಲವನ್ನು ತೀರಿಸ್ಬೇಕಾಗಿದೆ. ಆ ತೀರಿಸಿದಂಥ ಸಂದರ್ಭದಲ್ಲಿ ನಮ್ಮ ಸಂಘಮಿತ್ರ ಅದು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಮ್ಮ ಸಂಘದಲ್ಲಿ ವಿಶೇಷವಾಗಿ ಅರುವತ್ತು ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಹನ್ನೆರಡು ಪರ್ಸೆಂಟು ಇಂಟ್ರೆಸ್ಟನ್ನು ನಾವು ಬಡ್ಡಿ, ಅಂದರೆ ಠೇವಣಿ ಯಾರು ಇಡ್ತಾರೆ ಅವ್ರಿಗೆ ನಾವು ಹನ್ನೆರಡು ಪರ್ಸೆಂಟು ಬಡ್ಡಿಯನ್ನು ಕೊಡ್ತೇವೆ. ಮತ್ತು ಅರುವತ್ತು ವರ್ಷದ ಒಳಗೆ ಠೇವಣಿ ಇಟ್ಟರೆ ಅವರಿಗೆ ಹನ್ನೊಂದು ಪಾಯಿಂಟ್ ಐದು ಪರ್ಸೆಂಟು ಬಡ್ಡಿಯನ್ನು ನೀಡ್ತೇವೆ. ಹಾಗಾಗಿ ಸಾರ್ವಜನಿಕರು, ಇಲ್ಲಿ ಸಂಘ ಸಂಸ್ಥೆಯ ಸದಸ್ಯರುಗಳು ಇದನ್ನು ಉಪಯೋಗ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.